ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ ನಮ್ಮ ತವ್ರ ಮನೆ ಒಳಗೆ. ಸೊ ನೋಡ್ತಾ ಇರ್ಬೋದು, ಈಗ ಜಸ್ಟ್ ಎದ್ದೇನಿ, ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತಂದು ಸ್ಟಾರ್ಟ್ ಮಾಡಿವಿ. ನಿನ್ನೆ ಎದ್ದೇಳ್ತೇನೆ ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಸ್ಟಾರ್ಟ್ ಮಾಡೋಕ್ಕಾಗಲೇ ಇಲ್ಲ. ಸೊ ಇವತ್ತು ಎದ್ದು ಕೂಡಲೇ ಮಾಡಿದ್ರ ಅಂತಂದು ಮಾಡಕ್ಕಂತೀನಿ. ಆ್ಯಂಡ್ ನಾನು ಇವತ್ತು ಬೆಳಗಾವಿಗೆ ಹೋಗೋದೈತಿ. ಸೊ ಹಾಗಾಗಿ ಜಲ್ದಿನೇ ಎದ್ದೀನಿ. ಮಕ್ಳು ಮಲ್ಕೊಂಡಾರ, ನಾನು ಅಷ್ಟೇ ಹೋಗ್ತೀನಿ, ಮಕ್ಕಳನ್ನ ಕರ್ಕೊಂಡು ಹೋಗಂಗಿಲ್ಲ. ಯಾಕಂದ್ರೆ ಒಂದು ಈಗ ಹೇಳಂಗಿಲ್ಲ, ಸಸ್ಪೆನ್ಸ್ ಅದು. ಸೊ ನಿಮಗೂ ಸರ್ಪ್ರೈಸ್. ಸೊ ಏನಂತಂದು ಮುಂದೆ ವ್ಲಾಗ್ಸ್ ನಿಮ್ಗೆ ಗೊತ್ತಾಗ್ತೈತಿ, ಅಪ್ಡೇಟ್ ಮಾಡ್ತೀನಿ. ಸೊ ವ್ಲಾಗ್ನ ಡೈಲಿ ವಾಚ್ ಮಾಡ್ಕೊತ ಇರ್ರಿ, ಏನು ಎತ್ತ ಅನ್ನೋದು ಹೇಳ್ತೀನಂತ. ಸೊ ಯಾಕೆ ಅನ್ವಿತಾರನ್ನ ಬಿಟ್ಟು ಹೋಗಿನಿ ಅನ್ನೋದು. ಸೊ ನಾನು ಇವತ್ತು ಹೊಂಟೀನಿ. ಆ್ಯಕ್ಚುಲಿ ನಾನು ಇವತ್ತು ಹೊಕ್ಕಿದ್ದಿಲ್ಲ, ಬಟ್ ಏನಂದರೆ ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ಮು. ಸೊ ಹಾಗಾಗಿ ಇವತ್ತು ಹೊಕ್ಕಿನಿ. ಅನ್ವಿತಾ ಅರ್ವಿನೂ ಇನ್ನೊಂದು ಎರಡು ದಿನ ಬಿಟ್ಟು ಬರ್ತಾರೆ. ಈಗ ಟೈಮು ಸೆವೆನ್ ಓ ಕ್ಲಾಕ್ ಆಗೈತಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇನ್ನೊಂದು ಎರಡು ತಾಸು ಅಷ್ಟೇ ಐತಿ. ಸೊ ಎರಡು ತಾಸನೇ ರೆಡಿ ಆಗಬೇಕು. ಒಂಬತ್ತು ಗಂಟೆಗೆ ಒಂಬತ್ತು ಗಂಟೆ ಒಳಗನ ಮನೆ ಬಿಡಬೇಕು. ಬಸ್ ಒಂದು ಒಟ್ಟ ಬರಂಗಿಲ್ಲ ಇಲ್ಲ ಜಲ್ದಿ. ಸೊ ಅದೊಂದು ಪ್ರಾಬ್ಲಮ್ ಆಗಿಬಿಟ್ಟೈತಿ ಈಗ. ಸೊ ಲಾಸ್ಟ್ ಟೈಮು ಆಟೋಕ್ಕೆ ಹೋಗಿದ್ವಿ. ಸೊ ಹಾಗಾಗಿ ಹಾಂ ಹತ್ತುವರೆ ಹತ್ತುವರೆನ ಹತ್ತು ಗಂಟೆ ಹಾಂ ಹತ್ತು ಗಂಟೆ ಬಸ್ ಸಿಕ್ಕಿತ್ತು ಲಾಸ್ಟ್ ಟೈಮ್ ಊರಿಗೆ ಬಂದಾಗ, ಬೆಳಗಾವಿಗೆ ಹೋಗುವಾಗ. ಸೊ ಚಲೋ ಆಗಿತ್ತು, ಜಲ್ದಿ ಹೋಗಿ ರೀಚ್ ಆಗಿದ್ದೆ ಬೆಳಗಾವಿಗೆ. ಸೊ ಇವತ್ತೂ ಅದ ಬಸ್ ಕ್ಯಾಚ್ ಮಾಡ್ಬೇಕಂತಂದು ಅಂದ್ಕೊಂಡಿದ್ವಿ. ಸೊ ನೋಡೋಣ ಏನೇನು ಆಗುತ್ತಾ ಅಂಥೇಳಿ. ಸೊ ಈಗ ರೆಡಿ ಆಗಬೇಕು. ತಂಗಿನೂ ಈಗ ರೊಟ್ಟಿ ಮಾಡಕತ್ತಾಳ. ಅಪ್ಪನೂ ಈಗ ದಗ್ದಕ್ಕೆ ಹೋಗ್ತಾನಲ್ಲ, ಸೊ ಹಂಗಾಗಿ ಅವನು ಊಟ ಉಂಡು ಹೊಲಕ್ಕೆ ಹೋಗಿ ತಮ್ಮ ಬುತ್ತಿ ಕೊಟ್ಟು ಮತ್ತು ದಗ್ದಕ್ಕೆ ಹೋಗ್ತಾನ. ಏನು ದೂರ ಏನಿಲ್ಲ, ಅಲ್ಲೇ ಹೊಲದ ಬಾಜುನ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೆಂಗೆ ಹೋಗುತ್ತಂತಂದು ವ್ಲಾಗ್ನಾಗ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಶೇರ್ ಮಾಡ್ಕೊತೀನಿ ಅಂತ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಿಬಿಟ್ರೆ ಹೆಣ್ಣು ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇಲ್ಲೇ ಮಡ್ಗೆ ಮೇಲೆ ಮಲ್ಕೊಂಡಿದ್ವಿ. ಇನ್ನು ನಾನು ಇನ್ನೂ ಮ್ಯಾಗ ಬಂದಿದ್ದಿಲ್ಲ. ಸೊ ಎಡಿಟ್ ಅದು ಮಾಡಕ್ಕಂತಿದ್ದೆ, ಮಳೆ ಬಂತಂತೆ ಕಪ್ಪರ್ಸ್ಕೊಂಡು ಓಡಿ ಎದ್ದು ಬಂದ್ರೆ ನೋಡಿರಿ. ಅಷ್ಟೊಂದು ಸ್ವಲ್ಪ ಹನಿ ಉದ್ರದಂಗೆ ಮಾಡ್ತಾವೆ, ಮಳೆ ಏನು ಬರಲಿಲ್ಲ. ಮತ್ತು ಫ್ಯಾನ್ ಹಚ್ಕೊಂಡು ಅಲ್ಲೇ ಒಳಗೆ ಮುಕ್ಕೊಂಡ್ವಿ. ಸೊ ನೋಡ್ರಿ ಮಲ್ಕೊಂಡಾರ, ಏನೇನು ಹಗುರಾಗ ಎದ್ದೇಳ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ.
ಹುಳಿಕಾಯಿ ಪಲ್ಯ ಮಾಡಿದ್ದೀನಿ ಬೇ.
ಹ್ಞೂ
ಖಾರದ ಪುಡಿ ಹಾಕ್ಬೇಕಿಲ್ಲ, ಚಲೋ ಆಕ್ಕಿತ್ತು. ಹಸಿಮೆಣ್ಸಿನ್ಕಾಯಿ ಹಾಕೋ ಬದ್ಲಿ.
ಖಾರ ಪುಡಿ ಹಾಕಿ ಮಾಡ್ತೀವಿ, ಹಸೆಕಾಯಿ ಹಾಕಿ.
ಸಾರನ ಇದು
ಹ್ಞೂ, ಸಾರು
ಎದ್ರದದ
ಹುಳಿ ಕಟ್ಟಿಂದು.
ಹುಳಿ ಕಟ್ಟಿಂದ
ಹ್ಞೂ
ಬರ್ತೇನೆ ಬೆಳವಾಕ ಅಲ್ಲಿ ಬಾ ನಡಿ ಹೋಗುನು. ಯಾಕೆ ಕರ್ಕೊಂಡು ಹೋಗೋದನ್ನ ಈಗ ನೀನು ಹಿಂಗೆ ಊಟ ಕರ್ಕೊಂಡು ಹೋಗ್ತೀನಿ ಈಗ. ಏನು ಅನ್ವಿತಾ? ಅವ ಇನ್ನೂ ಮಕ್ಕೊಂಡ ನರ್ವಿನ. ಅಕ್ಕಿನ ಅಕ್ಕಿನ ಸ್ವಚ್ಛ ಮಾಡಿ ಕಳಿಸ್ಯಾವ ನನಗೆ ಪುಣ್ಯಕ್ಕೆ ಬಂದು.
ನಾಳೆ ಒಂದೇ ದಿನ ಅಲ್ಲ,
ಇವತ್ತ ನಾಳೆ ಅದಕ್ಕೆ ಏನು ಹಚ್ಬೇಕು ಅಂತ ಯವ್ವ.
ಅವು ವಯಸ್ಸಿನ ಮ್ಯಾಗ ಹೊಕ್ಕವು ಈಗ.
ಹ್ಞೂ ಈಗ ಸ್ವಚ್ಛ ಮಾಡಿದ್ರು ಸ್ಕೂಲ್ಗೆ ಹೋಗ್ಕಳಿಲ್ಲ, ಮತ್ತೆ ಬೀಳ್ತಾವು.
ಹ್ಞೂ
ಸ್ವಚ್ಛ ಮಾಡಿದ್ರು ಉಪಯೋಗ ಇಲ್ಲ.
ವಯಸ್ಸಿನ ಮ್ಯಾಗ ಹೊಕ್ಕವು ಈಗ.
ಹಿಂಗೆ ಬಾಚ್
ಸಣ್ಣರಿದ್ದಾಗ ಹಂಗೆ ಏನು.
ನಮಗೂ ಶಾಲೆಗೆ ಹೋಗೋಗಿದ್ದು ಬಿಡು.
ಹ್ಞೂ ಅವ್ರಿಗೂ ಇದ್ವಲ್ಲ ಸಾಲಿಗೆ ಹೋಗುವಾಗ.
ಹ್ಞೂ
ಸಣ್ಣ ಹುಡುಗರು ಗೆಳತನ ಬಿಟ್ಟರು ದೊಡ್ಡವ್ರು ಕೂಡ ಆಡಕತ್ತಿದ್ರು, ಏನಿಲ್ಲರು ಕೂಡ ಆಡಕತ್ತಿದ್ರು, ಏನಿರಲ್ಲ.
ಶಾಲೆಗೆ ಹೋಗೋ ಹುಡ್ರ ತಲೆಯಾಗಿರ್ತಾವ.
ಸಾಲಿಗೆ ಹೋಗೋಗಿದ್ದು ಬದಾಮಿ ಸಾಲಿಗೆ ಯಾವಾಗ ಹೋದ್ರು ಹೊಕ್ಕಮ್ಮದು.
ಹ್ಞೂ ಹ್ಞೂ ಸಣ್ಣವ್ರ ತಲೆಯಾಗ ಯಾಕಿರ್ತಾವ ಅಂತವು.
ಸಣ್ಣ ಹುಡುಗ್ರ ಸಲ
ಅಜ್ಜಿ ಸಬ್ಕರ್ ಪುಡಿನ ಹಚ್ಕೊಂತ ಹೋಗ್ಕೋತಾಳ
ನಾ ಸಪ್ಪರ್ ಪುಡಿ ಹಚ್ಚಿ ತೊಳ್ಕೊತೀನಿ.
ನೋಡು. ಅಜ್ಜಿನ ತಲೆಗೆ ಒಂದು ಬಿಳೆ ಕೂಲಿಲ್ಲ.
ಹ್ಞೂ
ನಾವು ಶಾಂಪೂ ಹಚ್ಕೋತೀವಿ ಮತ್ತೆ ಬಿಳೆ ಕೂಲಾಗ್ಯ ನಮ್ಮ.
ಹ್ಞೂ ಶಾಂಪೂಕ ಬಿಳಿ ಕೂದಲಕ್ಕವು.
ಸಬ್ಕರ್ ಪುಡಿಗೆ ಅದು ಜಾಸ್ತಿ ಆ್ಯಸಿಡ್ ಅಂಶ ಇರ್ತದೆ ಅಂತಂದು ಹೇಳ್ತಾರ ಬೇ.
ನಾನು ಸಬ್ಕಾರ ಪುಡಿ ಹೆಚ್ಚಿ ತೊಳ್ಕೊಂಡು ಕೊಬ್ಬರಿ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ.
ಹ್ಞೂ ಅದಕ್ಕೆ ಆಗಿಲ್ಲ ನಂಗಿದ್ರೆ.
ಆಕಿಗೆ ಹಂಗೆ ಮಾಡಿಬಿಡ್ತೀನಿ,
ನಾವು ಶಾಂಪೂ ಹಚ್ಕೊಂಡು ತೊಳ್ಕೊಂಡಿಂದ ಎಲ್ಲಿ ಎಣ್ಣೆ ಹಚ್ಕೊಂಡಂಗೆ ಆಗಲ್ಲ.
ನೀ ತಪ್ಪ ತಪ್ಪ ಬರಿಬೇಡ.
ಸ್ವಲ್ಪ ಹಚ್ತೀನಿ.
ಒಂದು ದಿನ ಬಿಟ್ಟು ಮಳ ಮರುದಿನ ಹಚ್ಕೊಂಡಿರ್ತೀವಿ. ಅದು ಒಂದು ತಟ್ಟದು ಒಂದು ಹನಿ.
ಕಿಯಾಗ ಎಣ್ಣೆ ಹಾಕ್ಕೊಂತೀನಿ ನಾನು.
ಹ್ಞೂ
ಅದು ಸಣ್ಣಗೆ ಸಣ್ಣರದ ಮ ಹಿಂದ್ಕಲ್ ಮನೆ ಹಂಗೆ ಮಾಡ್ತಿದ್ರು. ಕಿಯಾಗ ಎಣ್ಣೆ ಹಾಕ್ಕೊಂತಾರ, ತಲೆ ತೊಳ್ಕೊತಿದ್ರು.
ಹ್ಞೂ
ತಲೆ ತೊಳ್ಕೊಂಡು ಅಲ್ಲೇ ಎಣ್ಣೆ ಹಚ್ಕೊಂಡು ತಲೆ ಕರ್ಕೊಂಡು ಹತ್ತಿಷ್ಟು ನೀರು ಹಾಕ್ಕೊಂಡು ಕಿಯಾಗ ಎಣ್ಣೆ ಹಾಕ್ಕೊಂಡು ಹೊರಗೆ ಬರ್ತಿದ್ರು.
ಹ್ಞೂ ಹ್ಞೂ ಕಿವ್ಯಾಗ ಎಣ್ಣೆ ಯವ್ವ ಇದು ಅನ್ಸುತ್ತದು.
ಕಿ ಮತ್ತು ನಾ ಕಿಯಾಗ ತಲೆ ಮೊದಲು ಸಬ್ಕಾರ ಪುಡಿ ಹಚ್ಚಿ, ಈಗ ಸಬ್ಕಾರ ಪುಡಿ ಬಂದೈತೆ.
ಒಟ್ಟ ನಾವು ಕಿವ್ಯಾಗ ಎಣ್ಣೆ ಹಾಕಿಲ್ಲ ನಾವು.
ಮ ಈಗ ಸಬ್ಕಾರ ಪುಡಿ ಬಂದೈತಿ. ಮೊದಲ ಇದು ಯಾವ್ದದು ಸವಳ ಸುಣ್ಣ ಅಂತ ಬರ್ತಿತ್ತು.
ಹ್ಞೂ
ಸೋಳ ಹಾಕೊಂಡು ತಲೆ ತೊಳ್ಕೊತಿದ್ರು.
ಅದು ಸಿ ಇರಲ್ಲ ಸಿಗಲ್ಲ ಈಗ.
ಈಗ ಸಿಗುಲ್ಲ ಅದು. ಏನ ನಿಮ್ಮ ಮಾಮ ಒಂದು ಇಟ್ಟು ಗಡಿಗೆ ಬಚ್ಚಲ್ದಾಗ ಮಾಡ್ದಾಗ ಇಟ್ಟು ಗಡಿಗೆ ಇಟ್ಟಿದ್ಲ ದ್ಯಾ ನೋಡಿ ದ್ಯಾಸ ಐತೇನು?
ಹ್ಞೂ, ನೆನಪು ಅಷ್ಟಿಲ್ಲ, ನೆನಪು ಭಾಳಿಲ್ಲ.
ಈಟ್ ಗಡಿಗೆ ಇಟ್ಟಿದ್ಲು ನೋಡಿ, ಬಚ್ಚಲ್ ಮಾಡಿತ್ತಲ್ಲ, ಮಾಡಿದಾಗ ಸವಳ ಇಟ್ಟು ಅದ್ರಾಗ ಇಟ್ಟಿದ್ಲ ಅಂತ ತಲೆಗೆ ಹಚ್ಕೊಂತಿದ್ರು.
ಸವಳ ಅಂದ್ರೆ ಹೆಂಗಿರ್ತದ? ಎದ್ರದದ?
ಅದು ಮಣ್ಣಿಲೇನ ಸವಳ.
ಮಣ್ಣಿಂದ
ಹ್ಞೂ.
ಎಲ್ಲ ಗಿಡದ
ಅರ್ವಿನೂ ಏನ ಅಂತಿದ್ರ, ನಾ ಹಚ್ಕೊಂಡಿಲ್ಲ ಅನ್ನೋದು ಆಟ ಕೇಳೀನಿ, ಅದನ್ನ ಆಟ ನೋಡೀನಿ, ನಾ ಹಚ್ಕೊಂಡಿಲ್ಲ.
ಹಚ್ಕೊಂಡಿಲ್ಲ.
ಹ್ಞೂ.
ಹ್ಞೂ
ಏನ ಅಮ್ಮ ಸೀಗಿಕಾಯಿ ಕಾಯಿ ಅಂತೇಳಿ ಬರ್ತಿದ್ವು ಅವು ಈಟು ಈಟು.
ಹ್ಞೂ, ಸಿಗಿಕಾಯಿ ನೋಡೀನಿ ಬಿಡು.
ಅವು ಹಿಂಗೆ ನೀರು ಹಾಕಿ ಹಿಂಗೆ ಕೈ ಕೈ ಬುರುಗ್ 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 ಅದು.
ಹ್ಞೂ
ಹಾಂ, ಅದನ್ನು ಹಚ್ಚಿ ನಾವು ತೊಳ್ಕೊಂಡಿನಿ, ಅದನ್ನ ಹಚ್ಚಿ ಬ್ಯಾಸ ಐತಿ.
ಹ್ಞೂ
ತೊಳ್ಕೊಂಡಿನಿ. ಈಗ ನಡುಗಸೆ ಒಂದು ಒಮ್ಮೆ ಎರಡು ಸರಿ ನಾನು ಸವ ಶಾಂಪೂ ಹಚ್ಚಿದ್ರಿಂದ ಒಂದೊಂದು ಬಿಲ್ ಬೀಳುವಾಗೆ ನಾನು.
ಹೌದು ನೋಡುವೆ. ಮತ್ತೇನು ಮಾಡೋದು, ನಾವು ಶಾಂಪೂನ ಹಚ್ತೀವಿ.
ಅದು ಸೀಗೆಕಾಯಿ ಹಚ್ಕೊಂಡ್ ನಾ ತಲೆ ಒಟ್ಟು ಸಬಕ ಹಸನ ಆಗಿಲ್ಲ ನನಗೆ.
ಸೀಗೆಕಾಯಿ ಹಚ್ಕೊಂಡ್ರೆ
ಇದು ಇದನ್ನ ಹಚ್ಕೊಂಡ್ರೆ, ಶಾಂಪೂ ಹಚ್ಕೊಂಡ್ರೆ ನನ್ನ ತಲೆನ ಹಸ ಆಗಲಿಲ್ಲ.
ಹಾಂ ಸಬ್ಕರ್ ಪುಡಿನ ಹಚ್ಚದಾಗ ಸಾಗತ್ತೆ.
ಹ್ಞೂ ಹ್ಞೂ ಒಟ್ಟು ಹಸ ಆಗಲಿಲ್ಲ. ಈಗ ಹೆಂಗೆ ಜಿಡ್ಡು ಜಿಡ್ಡು ಆಕಿ ತಲೆಯಾಗೈತಿ ಹಂಗತೆ ನಾ ಉಳಿತು ನನಗೆ. ನನಗೆ ಅದು ಬೇಷ್ ಅನಿಸ್ಲಿಲ್ಲ, ಸ್ವಲ್ಪ ಪ್ಲೇಸ್ ತೊಳ್ಯಾಕತ್ತೀನಿ. ಮತ್ತು ಊರಿಗೆ
ಮತ್ತು ಸಬ್ಕರ್ ಪುಡಿ ಹಚ್ಕೊಂಡ್ರೆ ಅಲ್ಲಿಂದ ಅಲ್ಲೇ ಆಗ ಬಚ್ಚಲ್ದಾಗ ಹಚ್ಕೋಬೇಕಂತಿಲ್ಲ ಮತ್ತೆ ಎಣ್ಣೆ, ಮತ್ತು ಅದು ಬೇಷ್ ಆಗೋದಿಲ್ಲ ಮಗ.
ಹ್ಞೂ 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 ಆಗಿಂದ ಆಗ ಹಚ್ಕೊಂಡ್ರೆ ಸಬ್ಕಾರ ಪುಡಿ ಹಸಿಟ್ಟು ಕುಡಿರ್ತೈತಿ ಅಂತಾರಲ್ಲ, ಅದು ಇದು ಆಗಿಬಿಡ್ತೈತಿ.
ಹ್ಞೂ ಹ್ಞೂ ನಮಗದು ಚಲೋ ಅನ್ಸಂಗಿಲ್ಲ ಎಣ್ಣೆ ಹಚ್ಕೊಂಡ್ರೆ.
ಸ್ವಲ್ಪ ಹಚ್ಕೋಬೇಕು.
ಈಗ ತಲೆ ತೊಳ್ಕೊಂಡಿರ್ತೀವಿ ಅಂತಂದ್ರೆ ಕೂದಲು ಹಿಂಗೆ ಬಳ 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 ಆವಕ್ಕವು, ಅದು ಚಲೋ ಅನ್ಸುತ್ತೆ. ಅದು ಎಣ್ಣೆ ಹಚ್ಕೊಂಡ್ರೆ ಏನು ಮತ್ತೆ ಎಲ್ಲ ಅಂಟು ಅಂಟು ಅಂಟು
ಇಲ್ಲಿ ಇಲ್ಲಿ ಆಟ ಹಚ್ಕೋಬೇಕು, ಇಲ್ಲಿ ತೆಗಿ ಬಿಡ್ಬೇಕು ಹಾಗಾರ.
ತಲೆ ತೊಳ್ಕೊಂಡಂಗೆ ಅನ್ಸೋದನ ಇಲ್ಲ ಅದು ಎಣ್ಣೆ ಹಚ್ಕೊಂಡ್ರೆ. ಇನ್ನೊಂದು ತಾಸು ಐತಿ, ಎಂಟು ಆಗೈತಿ, ಊಟ ಮಾಡ್ತೀನಿ.
ಊಟ ಮಾಡು, ರೆಡಿಯಾಗಿ ರೊಟ್ಟಿ ಕಟ್ಕೋ ಒಂದಿಷ್ಟು.
ಅವು ಅರ್ವಿ ನಿನ್ನ ಹೇಳವಲ್ಲ, ನಾವು ಹೋಗೋರದ ಹೇಳ್ತಾನ ಇಲ್ಲ.
ಒಂದಿಷ್ಟು ಪಲ್ಯ ಕಟ್ಕೋ ಹೋಗಿನ ತಿನ್ನಾಕ.
ಹ್ಞೂ, ನೀನ ಕಟ್ಟು,
ನಾನು ನಾನು ಜಳಕ ಮಾಡಿ ರೊಟ್ಟಿ ತಿಂತೀನಿ.
ನೀನು ಬರಬೇಕು,
ನಾನು ಬರ್ತ.
ಇಕ್ಕಿನ ಕರ್ಕೊಂಬ.
ಈಗ ಕಳ್ಸಾಕ ಮಗ ಒಬ್ಬಕ್ಕೆ ಹೋಗಿ ಹುಡ್ರು ಇಲ್ಲ ಪಾಡ್ರಲ್ಲ, ಒಂದು ಚೀಲ ಇರ್ತೈತಿ, ತೊಗೊಂಡು ಹೋಗ್ಬಿಡು.
ಹ್ಞೂ, ಇಲ್ಲ ನೀನು ಬರ್ಬೇಕು ನಂಗೆ.
ನಿಮ್ಮ ಅಪ್ಪ ಬೈತಾನೆ.
ಹಾಂ,
ಗಿರ್ನಿ ಹಿಟ್ಟಿಲ್ಲ, ಹಿಟ್ಟು ಹಾಕಿಸ್ತೀನಿ.
ಹ್ಞೂ, ನೋಡಮ್ಮ ಹೋಗೋಣ.
ಅಲ್ವೇ ಈಗ ಒಬ್ಬಕ್ಕೆ ಯಾ ಚೀಲ ಇಲ್ಲ ತೊಡ್ರಲ್ಲ, ಕೇಳ್ಕೊಂಡ ತಕೊಂಡು.
ಯಾರ್ ಚಿಲ್ಲ ಒಯ್ಬೇಕು ನೀ?
ಹ್ಞೂ.
ಅಲ್ಲಿ ಒಬ್ಬಕ್ಕೆ ಕುಂದಿರ್ಬೇಕಲ್ಲ, ಹೋಗಿ ಬರೋ ಮಟ.
ಓ ನಾ ಮಂದಿ ಜಗ್ಗ ಮಂದಿ ಇರ್ತಾರೆ ನೋಡಿ ಇಲ್ಲ ಅಲ್ಲಿ.
ಯಾವ ಬಸ್ ಸ್ಟ್ಯಾಂಡ್ ಮಟ್ಟ ನಾವು ಬಿಟ್ಟು ಬರ್ಬೇಕಾ?
ಬದಾಮಿ ಬಸ್ ಸ್ಟ್ಯಾಂಡ್ ಮಟ್ಟ.
ಬದಾಮಿ. ವಾಪಸ್ ನಾನ್ ಹೆಂಗ್ ಬರ್ಬೇಕಾ?
ನೀವು ವಾಪಸ್ ನೀನು ಹೆಂಗೆ ಬರ್ಬೇಕು?
ನಡ್ಕೊಂತ ಬರ್ರಿ.
ನಡ್ಕೊಂಡು ಬರ್ಬೇಕು.
ಸುಮಿತ್ರ, ನನಗೊಂದು ಕವರ್ ಕೊಡು. ಕವರ್, ಕ್ಯಾರಿ ಬ್ಯಾಗ್ ಅಂತದ ಕವರ್.
ಅಲ್ಲಿರ್ಬೇಕು ನೋಡು ಮಾಡ್ದಂಗ.
ಇಲ್ಲೇ ನನ್ನ ಕೈ ನನ್ನ ಕಡೆ ಬ್ಯಾಗ್ನಾಗ ಐತೆ ನೋಡ್ತೀನಿ ತಡಿ.
ಹ್ಞೂ, ಚಂದ ಹೋಗುವ ಶಾಣೆ ಐತೆ ಅಂತ ತಿನ್ನಕ್ಕಾಗಲ್ಲ.
ಬದಾಮಿ ಮಟ್ಟ ಕಳಿಸಿ ಬರ್ಬೇಕ.
ಅಲ್ಲಿ ನಾನೇನು ತಿನ್ನೋದಿಲ್ಲ. ಗಲಾಟೆ ಮಾಡ್ಬೇಡ್ರಿ, ಮಮ್ಮಿ ಇಲ್ಲ ಅಂತೇಳಿ
ಸರಿರೋ.
ಇಲ್ಲ.
ಅಜ್ಜಿ ತಾತಗ ಯಾರಿಗೂ ಕಾಣಿಸ್ಬಾರ್ದು, ಸುಮ್ಮನೆ ಇರ್ಬೇಕು ಸೈಲೆಂಟ್ ಆಗಿ.
ಎಲ್ಲಿ ಹೋಗಲ್ಲ ಅವ್ರು. ಏನಾಯ್ತು? ಹ್ಞೂ, ಒಂಚೂರು ನೀರು ಇದೆ ಅಲ್ಲಿ ಬೇರೆ, ಮತ್ತೆ ಆಕೆ ಕುಡಿದ್ರಂದ್ರೆ.
ಹ್ಮ್ ಕಾಲ್ ಕೊಡಪ್ಪ,
ಅರ್ಬಿ ಹಾಕೋಬೇ.
ಕಾಲ್ ಕೊಡಪ್ಪ.
ಕಲ್ಸಕ್ ಹೋಗ ನಿಮ್ಮ ಅಗಲನ.
ಹ್ಮ್ ನಿಮ್ಮ ಮಗನ ಹೋಗಿ ಬರ್ತೇನೆ ಸುಮಿತ್ರ,
ಕಳ್ಸಕ್ ಅವನ ಬರ್ತಾನೆ.
ಬಾಯ್.
ಬಾಯ್. ಕಾಡಿಸ್ಬೇಡ್ರಿ ಅಜ್ಜಿಗೆ.
ಹ್ಮ್.
ಏನೇನು ಮರ್ತು ಹೋಗಿ ನೋಡ್ರಿ, ಎಲ್ಲ ನೆನಪು ಮಾಡಿ ತೊಂಬರ್ರಿ. ಏನ
ನಮ್ದೇನು ಇಲ್ಲ.
ನಿಮ್ಮ ಚಪ್ಪಲ್ ಎಲ್ಲದ ನಾನು
ಕಾಕ, ನೀ ಅಂದ್ರ ಅಜ್ಜನ್ ಕಲ್ಸಂಗಿಲ್ಲ, ಗೊತ್ತಾತ?
ಹೋಗ್ಬಿಡ್ಬೇಕಿಲ್ಲಿ ಅಂತ.
ನಿಮ್ಮ ಬಸ್ ಬಸ್ ಹತ್ತಿಸ್ ಬರ್ತೀನಿ ನಿಮ್ಮನ್ನು ಮಾಡ್ತೀನಿ.
ನಮ್ಮ ಅಂಗಿ ತಗೊಂಬರ್ತಾರೋ?
ನಿಮ್ಮ ಬಸ್ನಾಗ ಇಟ್ಟು ಕಳ್ತೀನಿ. ಇಲ್ಲ ಇಲ್ಲ ಇಲ್ಲ, ಇಲ್ಲಿದ್ದ ಬಸ್ ಹತ್ತಿ ಇಳಿಸಿ ಡ್ರೈವರ್ಗೆ ಹೇಳಿ ಕಾಟ
ಒಬ್ರು ಬೇಕ.
ಹ್ಮ್
ಕಳಿಸ್ಬಿಡ್ತೀನಿ.
ಅವ್ವ ನೋಡ್ರಿ ಗಿರ್ನಿಗೆ ಹೋಗ್ಯಾಳ, ಗಿರ್ನಿ ಇಟ್ಟಿಲ್ಲ. ಸೊ ಹಂಗಾಗಿ ಅಪ್ಪ ಬರಕಂತ.
ತಾಯಿ.
ಎಸ್ ಫ್ರೆಂಡ್ಸ್, ಬಸ್ ಸ್ಟಾಪಿಗೆ ಬಂದ ಕೂಡಲೇನ ಬಸ್ ಬಂದ ಬಿಡ್ತು. ಒಂದು ಐದು ನಿಮಿಷನೂ ಕುಂತಿಲ್ಲ. ಸೊ ಬಸ್ ಜಲ್ದಿನ ಬಂತು, ಚಲೋ ಆಯಿತು. ಅಪ್ಪ ಮತ್ತು ನನ್ನ ಮಕ್ಕಳು ಬಂದು ಕಳಿಸಿ ಹೋದರು. ಸೊ ಈಗ ಇಲ್ಲಿಂದ ಈಗ ಬದಾಮಿಗೆ ಹೋಗ್ಬೇಕು ನೋಡ್ರಿ. ಒಂದು ಹಾಫ್ ಆನ್ ಅವರ್ ಆಗುತ್ತೆ ಬದಾಮಿಗೆ ಹೋಗಕ್ಕೆ.
ಬೆಳಗಾವಿ ಬಸ್ ಬಂತು ಈಗ ಜಸ್ಟ್. ಕರೆಕ್ಟ್ ಹತ್ತು ಐದಕ್ಕೆ ಬಂದೈತೆ ನೋಡ್ರಿ. ಹತ್ತುವರೆಗೆ ಮೂವ್ ಆಗುತ್ತೆ ಇಲ್ಲಿಂದ. ಸೊ ಬೆಳಗಾವಿಗೆ ಹೋಗಕ್ಕೆ ಏನಿಲ್ಲ ಅಂದ್ರೆ ಒಂದು ಒಂದು ಎರಡು ಮೂರು ಮೂರು ಗಂಟೆ ಆಗ್ಬೋದು, ಮೂರು ಗಂಟೆ ಆಗುತ್ತೆ ಬೆಳಗಾವಿಗೆ ಹೋಗಕ್ಕೆ.
ಹಾಂ, ಬಸ್ ಐತ್ರಿ, ಹ್ಞೂ. ಹಾಂ,
ಸೊ ಒಬ್ಬಾಕಿನ ಹೊಂಟಿನಿ, ಸೀಟ್ ಎಲ್ಲ ಸಿಕ್ಕೈತಿ.
ಮೂವತ್ತು ಹೋಕೈತಿ ಖರೆ, ಗಾಡಿ ಭಾಳ
ಸೊ ಬಸ್ನಾಗೂ ಯಾರೂ ಇಲ್ಲ. ಸೊ ನೋಡ್ತಾ ಇರ್ಬೋದು,
ಏ ಪೂರಾ ಖಾಲಿ ಐತ್ರಿ, ಒಂದು ಐದು ಸೀಟ್ ಅದಾವ ಅಷ್ಟೇ.
ಆರಾಮ್ ಜರ್ನಿ ಮಾಡ್ಬೋದು ನೋಡ್ರಿ. ಬಟ್ ಈ ಸಲ First time ಒಬ್ಬಾಕಿನ ಹೊಂಟೀನಿ ನೋಡ್ರಿ ಮಕ್ಕಳನ್ನ ಬಿಟ್ಟು. ಇಬ್ಬರಾಗ ಒಬ್ರನ್ನಾರು ಕರ್ಕೊಂಡು ಹೋಗ್ಬೇಕಂತಂದ್ರೆ ಬರಲಿಲ್ಲ ಅವರು. ಬಂದ್ರೆ ಇಬ್ರು ಬರ್ತಾರ, ಇಲ್ಲ ಕರ್ಕೊಂಡು ಹೋದ್ರೆ ಇಬ್ರು ಕರ್ಕೊಂಡು ಹೋಗ್ಬೇಕು. ಒಬ್ರನ್ನ ಬಿಟ್ಟು ಒಬ್ರು ಕರ್ಕೊಂಡು ಹೋಗ್ಬೇಕಂತಂದ್ರೆ ಬರಕ್ ನಾಯಕಂದ್ರು. ಸೊ ಹಸ್ಬೆಂಡ್ ಫೋನ್ ಮಾಡಿದ್ರು, ಇಬ್ಬರೊಳಗೆ ಒಬ್ರನ್ನ ಕರ್ಕೊಂಬಾ ಅಂತೇಳಿ. ಬಟ್ ಒಲ್ಲೆ ಅಂದ್ರೆ ಏನು ಮಾಡೋದು ನೋಡ್ರಿ. ಸೊ ಹಂಗಾಗಿ ಒಬ್ಬಾಕಿನ ಹೊಂಟೀನಿ. ಇವತ್ತೊಂದಿನ, ನಾಳೆ ದಿನ, ನಾಳೆ ಮತ್ತೆ ಬರ್ತಾರ.
ನೆಕ್ಸ್ಟ್ ಈಗ ನೋಡ್ರಿ, ಅರಗಟ್ಟಿ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡೀನಿ. ಇಲ್ಲಿ ಈಗ ಊಟಕ್ಕೆ ಬಿಟ್ಟಾರ. ಸೊ ಕಂಡಕ್ಟರ್ ಅವರೆಲ್ಲ ಊಟ ಮಾಡ್ಕೊಂಡು ಬರೋದ್ರೊಳಗೆ ಪಟ್ಟಂತ ಹೋಗಿ ತಿನ್ನಕ್ಕೆ ಏನಾದ್ರು ತೊಗೊಂಬರೋಣ ಅಂತಂದು ಪಾಪಡೆ ತೊಗೊಂಡು ಬಂದೆ. ಮನೆಯಿಂದ ಬರ್ಬೇಕಾದ್ರೆ ಸ್ವಲ್ಪ ಲೈಟಾಗಿ ಅನ್ನ ಮಜ್ಜಿಗೆ ಉಣ್ಕೊಂಡು ಬಂದಿದ್ದೆ. ಒಂದು ಸ್ವಲ್ಪ ಹೀಟುನು ಆದಂಗೆ ಆಗೈತಿ. ಸೊ ಖಾರ ತಿನ್ನೋದು ಬೇಡ ಟ್ರಾವೆಲ್ ಮಾಡುವಾಗ ಅಂಥೇಳಿ
ಸೊ ಮಜ್ಜಿಗೆ ಅನ್ನ ಉಣ್ಕೊಂಬಂದೆ ನೋಡ್ರಿ. ಈಗ ಯರಗಟ್ಟಿ ಬಂದ್ಮೇಲೆ ಇನ್ನೊಂದು ಎರಡು ತಾಸ್ನಾಗ ಬೆಳಗಾವಿ ರೀಚ್ ಆಕ್ಕಿನಿ. ಸೊ ಹಾಗಾಗಿ ಸ್ಪೈಸಿ ಆಗಿರೋದನ್ನ ತಿನ್ನಬೇಕು ಅಂತೇಳಿ ಅನಿಸ್ತು. ಸೊ ಪಾಪಡೆ ತೊಗೊಂಡೆ. ಕರೆಕ್ಟ್ ಊಟದ ಟೈಮಿಗೆ ಯರಗಟ್ಟಿಗೆ ಬಸ್ ಬಂತು ಅಂತ ಅಂದ್ರೆ ಅರ್ಧ ತಾಸಿನ ಮ್ಯಾಗನ ಆಗತ್ತೆ ಮತ್ತು ಬಸ್ ಬಿಡಕ್ಕೆ. ಈಗ ನೆಕ್ಸ್ಟ್ ಬೆಳಗಾವಿಗೆ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಿದೆ. ಕರಡಿ ಗುದ್ದಿ ನೋಡ್ರಿ ಇದು. ಹಸ್ಬೆಂಡ್ ನನ್ನ ಮ್ಯಾಗ ಮ್ಯಾಗ ಕಾಲ್ ಮಾಡಕ್ಕಂತಿದ್ರು ಎಲ್ಲದಿ ಅಂತಂದು. ಸೊ ಅವರ ಬಂದು ನನ್ನ ಪಿಕಪ್ ಮಾಡ್ಕೊಂಬಂದ್ರು ನೋಡ್ರಿ ಮನೆಗೆ. ಸೊ ಅವ್ರದ್ದು ಇವತ್ತು ಹಾಲಿಡೇ ಐತಿ, ವೀಕ್ಲಿ ಆಫ್, ಮನ್ಯಾಗನ ಇದ್ರು. ಸೊ ನಾನು ಬಸ್ನಾಗ ಇರುವಾಗನ ಕಾಲ್ ಮಾಡಿದ್ದೆ, ಹಿಂಗೆ ಎಳ್ನೀರು ತೊಗೊಂಬಂದು ಇಡ್ರಿ ಅಂತಂದು. ಸೊ ಎಳ್ನೀರು ತೊಗೊಂಬಂದು ಬೈಕ್ ತೊಗೊಂಡು ಸ್ಟಾಪ್ನಾಗ ನಿಂತಿದ್ರು. ಮನೆಗೆ ಬಂದ ಕೂಡಲೇ ಕಟ್ ಮಾಡಿಕೊಟ್ರು. ಸೊ ಈಗ ಎಳ್ನೀರು ಕುಡಿಯಾಕಂತೀನಿ, ಹೀಟ್ ಆದಂಗೆ ಆಗೈತಿ. ಸೊ ಹಂಗಾಗಿ ಎಳ್ನೀರು ಕುಡಿದ್ರೆ ಸ್ವಲ್ಪ ಸರಿ ಹೋಗುತ್ತೆ ಅಂತಂದು. ಟ್ರಾವೆಲ್ ಮಾಡುವಾಗ ನೀರು ಕಮ್ಮಿ ಕುಡ್ದಿರ್ತೀನಿ. ಸೊ ಹಾಗಾಗಿ ನೋಡ್ರಿ ಮೈಸೂರು ಪಾಕ್ನು ತೊಗೊಂಬಂದಿಟ್ರ ಹಸ್ಬೆಂಡು. ಸೊ ಐದ ಮೈಸೂರು ಪಾಕ್ ಅದಾವ ಈ ಬಾಕ್ಸ್ ಒಳಗೆ. ಅದರ ಟೇಸ್ಟ್ ಅಂಕರ ಅಲ್ಟಿಮೇಟ್ ಇದ್ದು, ಸಖತ್ತಾಗಿದ್ದು ಮೈಸೂರು ಪಾಕು. ಆ್ಯಂಡ್ ಅವನು ಬುತ್ತಿ ಕಟ್ಟು ಕಳಿಸಿದ್ಲು ರೊಟ್ಟಿ ಮತ್ತು ಪಲ್ಯ. ಹಸ್ಬೆಂಡನು ಬೆಂಡೆಕಾಯಿ ಸೊಪ್ಪು ಅದೆಲ್ಲ ಹಾಕಿ ಸಾರು ಮಾಡಿದ್ರು. ಸೊ ಈಗ ಊಟ ಮಾಡೋಣ ಅಂತಂದು ಊಟ ಮಾಡಕ್ಕಂತೀನಿ ನೋಡ್ರಿ. ಸೊ ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿ ಸಿಂಪಲ್ ಆಗಿತ್ತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.